ನಮಸ್ಕಾರ. ಇವತ್ತು ಹೊರಗಡೆ ಏನು ಕೆಲಸ ಇದ್ದಿಲ್ಲ, ಯಾಕಂದ್ರೆ ಇವತ್ತು ನಮ್ಮೂರಾಗ ಕಾರ್ತಿಕ್ ಐತೆ. ಅದಕ್ಕೆ ಇವತ್ತೇನು ಹೋಗೋದು ಬೇಡಪ್ಪ ಕೆಲ್ಸಕ್ಕೆ ಅಂತ ಹೇಳಿದ್ರೆ. ಕೆಲಸ ಐತಿ, ಬಟ್ ಕೆಲ್ಸಕ್ಕೆ ಹೋಗಿಲ್ಲ ಅಷ್ಟೇ. ಯಾಕಂದ್ರೆ ಕಾರ್ತಿಕ್ ಐತಲ್ಲ ಇವತ್ತು, ಇವತ್ತೊಂದಿನ ರಜೆ ಮಾಡೋಣ ಮನೆಗಿರೋಣಂತ. ಅದಕ್ಕೆ ನಾನಂತೂ ಮನೆಗೆ ಇರೋಕ್ಕಾಗಲ್ಲ, ಹೂವು ಐತೆ ರೀ ಅದು. ಕನಕಾಂಬ್ರ ಹರಿಯಕ್ಕೆ ಬಂದೆ ನೋಡಿ. ಅದಕ್ಕೆ ಈಗ ಹೋಗಿ ಕನಕಾಂಬ್ರ ಹರಿಬೇಕು. ಚಲೋ, let's go. ಹ್ಞೂ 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 ನಾನು ಒಬ್ಬನೇ ಹರಿಯೋಕತ್ತಿದ್ದೆ ಇಟ್ಟತಕ ನಾನು ಒಬ್ಬನರ್ದೆ. ಈಗ ಅಪ್ಪಾಜಿ ನಮ್ಮ ತಮ್ಮ ಇಬ್ಬರು ಬಂದಾರ. ಎರಡು ಮುಂಬಕತ್ತ ಆರು ಆರು ಒಂದು ಸಲ ಆರು ಸಲ ಹೋದ್ರೆ ಎರಡು ಮುಂಬಕತ್ತ ಅಷ್ಟೆ. ಅರ್ಧ ಮುಗ್ಸಕ್ಕೆ ಇವತ್ತು ನಮ್ಮೂರು ಕಾರ್ತಿಕ್ ಬೇರೆ, ಕಾರ್ತಿಕ್ ಐತೆ ನಮ್ಮೂರಾಗ ಇವತ್ತು. ಬರೀ ಅದು ಇನ್ನು ಅರ್ಧ ಉಳ್ಕೊಂಡೈತಿ. ನಮ್ಮ ಶಿವಾಜಿ ಅವರು ನೀರು ಬಿಡಕ್ಕೆ ಹೋಗ್ತಿದ್ದಾರೆ. ಅರ್ಬಿ ಕಟ್ಗೆ ಉಡಿ ಕಟ್ಕೊಂಡ ಹೋಗತ್ತಲ್ಲ ಲೇ. ನಮ್ಮ ತಮಟೆ ಮತ್ತು ನಮ್ಮ ಅಪ್ಪಾಜಿ ಹರಿಯಕೈತಾರ ಆ ಕಡೆ. ಹೂವು ಹರಿಯೋದಾಗೈತಿ. ಈಗ ಗಂಟು ಕಟ್ಟಿ ನಮ್ಮ ಕಾರ್ತಿಕ್ ಹೋಕನ, ನಾನು ನೀರು ಬಿಡಕ್ಕೆ ಹೋಗಲ್ಲ ಈಗ ಮ್ಯಾಗ ರಾಗಿ ಹೊಲ್ದಾಗ. ಹೂವು ಗಂಟು ಕಟ್ಟಿ ನೆಳ್ಳಗಿಡಕತ್ತೀನಿ. ಈ ಥರ ನೆಳಗಿಟ್ಟು ಬಿಟ್ರೆ ಹೂವು ಬಾಡೋದಿಲ್ಲ. ಹೂವು ಹರಿಯೋದಾಗ್ಯದಲ್ಲ, ರಾಗಿ ಹೊಲ್ದಾಗ ನೀರು ಬಿಡಕ್ಕೆ ಹೋಗ್ಬೇಕು. ನಮ್ಮ ತಮ್ಮಲ್ಲಿ ಬಿಡಕತ್ತಾನ, ನಮ್ಮ ತಮ್ಮನ ಆ ಕಡೆ ಹೊಲ್ದಾಗ ಕಳಿಸಿ ನಾನಿಲ್ಲಿ ನೀರು ಬಿಡಕ್ಕೆ ರಾಗಿ ಹೊಲಕ್ಕೆ. ಅಪ್ಪಾಜಿ ದನಗಳು ಮೈ ತೊಳೆಯಕ್ಕೆ ಹೋಗೋದಂತ ಈಗ. ಯಪ್ಪ ಸರಿ ಸತ್ರು ಬಾ ಅವನು ಇರ್ಬೇಕು ಕಾಟ. ಯಪ್ಪ ಯಪ್ಪ, ಈ ಹೊಲ್ದಾಗ ಎಸಕೊಂದದ ನೋಡಪ್ಪ ಇರ್ಬಿ. ಅವ್ನು ರಾಗಡ್ ಕುಂತ್ಕೊಬಿಟ್ಟು ಕಲೆದಾಗ ಎಲ್ಲ ಸಾಯ್ಲಿ ಬಾ ಮಿಂಟ್ರಿ ಬಿಡ್ತೇವ ಅವನು ನೀರ್ನಾಗೆಲ್ಲ ಹೋಗಿ.
ಕಳೆದ ಯಾಕ ಕಳೆ ಆ ಕಡೆ ನಿಂತ್ಕ. ಹಾಂ, ಹಂಗೆ ಮೆಲ್ಲ ಕಳ್ಕ ಹಂಗ. ಹಾಂ, ಲೈಟ್ ಅದ.
ಮತ್ತೆ ಹೆಂಗಾರ ಕೋಸತ್ ಬಿಡಪ್ಪ ಇದು.
ಇಲ್ಲಿ ತಗ ಅನ್ಕಂತ ಬಂದು ತಡೆದು ಒಟ್ಟಟ್ಟೆ ರಾಗಿ ತುಳಿಬೇಡ ಈ ಕಡೆ ಸಾಲ. ಹ್ಞೂ ಹಾಂ.
ಹ್ಞೂ ಈ ಕಡೆ ಕಲೆ ಮುಗೀತು. ತಳಗಳ ಕಲವೆ ಪಟ ತಳಗಳ ಕಲವೆ ಅಂತ ತಡಗಲ್ಲ. ಇದೊಂದು ಈ ಕಡೆ ಈ ಕಡೆ ಸೈಡ್ ಸ್ವಲ್ಪ ದುಬುಡಿ ಜಾಸ್ತಿ ಐತಿ, ಹಂಗಾಗಿ ನೀರು ಸ್ವಲ್ಪ ಹತ್ತದ ಎಡವಟ್ಟು ಮಾಡ್ತೈತಿ. ಈ ಕಡೆ ಸೈಡ್ ತಡಗಲ್ಲ, ದಪ್ಪ ದಪ್ಪ ಓಡಿಬಿಡುತ್ತೆ. ಯಾಕಂದ್ರೆ ಆ ಕಡೆ ಡೌನ್ ಐತಲ್ಲ, ಜಲ್ದಿ ಹೋಗತ್ತೆ. ಹಾಂ, ನಾವು ಅದನ್ನು ಮುಟ್ಸೀನಿ. ಇದ್ರಾಗ ತಿರುವಿದ್ದೆ, ಹಾಂ ಕರೆಂಟೇ ಹೋಗ್ಬಿಟ್ಟು ಕರೆಂಟೇ ಹೋಗ್ಬಿಟ್ಟ ಗುರು, ಕರೆಂಟ್ ಹೋಗ್ಬಿಟ್ಟವೆ. ಹೋಗಿ ನೋಡ್ಕೊಂಬರ್ತಾಳೆ ಕರೆಂಟ್ ಹೋಗ್ಯಾವ. ನೇನು ಫ್ಯೂಸ್ ಗ್ಯೂಸ್ ಆರೈತೆ ಅಲ್ಲಿ. ಫಸ್ಟ್ ಆ ಕಡೆಗೆ ಐತಿ ಅದು ಗಾಡ್ರೇಜ, ಹೋಗಿ ಚೆಕ್ ಮಾಡ್ಕೊಂಬರಕ್ಕೆ ಫಸ್ಟ್ ಹೋಗಿ. ಅವನು ಕಲ್ಲು ಈಗ ಒಂದೂವರೆ ಹೊಟ್ಟೆ ಬಂದನಲ್ಲೇ ಅವನು, ಒಂದೂವರೆ ಹೊಟ್ಟೆಗೆ ಹೋಗೋಣಂದ.
ಹಾಂ ಹ್ಞೂ
ಮತ್ತು ನೀನು ಬಿಡ್ತೀಯ, ಮತ್ತು ನಾನು ಹೋಗ್ಲಿ.
ಹ್ಞೂ ಗಾಡಿ
ಗಾಡಿ ಯಾರ್ದಾರ ಇಸ್ಕೊಂತಾನಂತೆ
ಛೇ ಅಲ್ಲಿ ಹತ್ಮಳೆ ಸಿಗ್ತಾವಂತೆ ಹೋಗಿ
ತ ಕೇಳ್ತಾರಕ್ಕ ಬಾ, ಮತ್ತೆ ಏನು ಮಾಡಕ್ಕೆ. ಅಲ್ಲಿ ಸಿಗ್ಲಿದ್ರೆ ಮತ್ತೆ ಕೊಟ್ರಿಗೆ ಹೋಗೋದು ವಾಪಸ್, ಯಾಕೆ ತಲೆ ಕೆಡ್ಸ್ಕೊಳೋದು?
ಆಕ ಕಟ್ತಾವಲ್ಲ ಅಲ್ಲಿ ಕಟ್ ಕರನ ಆಕ ಆಕ ಜಾಗಕ್ಕೆ ಹೋಗಿದ್ದಾರೆ ಬಂದು ಕಿಲ್ತಾಕ್ತಾರೆ.
ಹ್ಞೂ ಸರಿ ಸರಿ. ಹಾಂ ಹಾಂ ಸರಿ. ಹರಪನಹಳ್ಳಿಗೆ ಹೋಗಿ ಬಂದು ಇನ್ನು ನೀರು ಬಿಡೋದಾಗಿಲ್ಲ, ಇನ್ನು ಕರೆಂಟಿನ ಆರು ಗಂಟೆಗೆ ಹೋಗೋದು.
ಹೆಂಗಾಗ್ಯಾವ ರೇಟ್
ರೇಟ
ಹೆಂಗಾಗ್ಯಾವ
ಕೇಳಲ್ಲಪ್ಪ ನಾನು ಇವಾಗ ಬಂದು ಬಿಡಪ್ಪ, ಇವಾಗ ಜಸ್ಟ್ ಬಂದೆ.
ಅದ ಅನ್ಕೊಡ ಈಗ ಬಂದವನು
ಹಾಂ ಈಗ ಜಸ್ಟ್ ಬಂದೆ, ಹಂಗೆ ಹೊಲ್ದಕ್ಕೆ ಹಂಗೆ ಬಂದು ನೋಡು.
ಎಷ್ಟು ಎಷ್ಟು ದೊಡ್ಡದೈತಿ
ಏನು ಗಂಟೆ ಇಷ್ಟೈತೆ?
ಅದೇ ಹ್ಞೂ
ಹ್ಞೂ ಆಟ. ಹ್ಞೂ ಇಷ್ಟು ಇಷ್ಟೈತೆ ಇಷ್ಟು.
ದೊಡ್ಡ
ಅಯ್ಯೋ ಅದಕ್ಕಿಂತ ದೊಡ್ಡ ಗಂಟೆ ಇದ್ವು, ಹದಿನೈದು ನೂರು ಹದಿನೆಂಟು ನೂರು ಇದ್ವು.
ಹಾಂ
ನಾನು ಹದಿನೈದು ನೂರದೊಂದು ಇತ್ತು, ಇದನ್ನ ಒಂದು ಸಾವಿರ ಮಾಡಿ ಕೊಡ ಅಂತ ನಾನು.
ಹಾಂ ಹಾಂ
ಏ ಬರದಲ್ಲ ಬಿಡ, ನಮಗೆ ಅಷ್ಟಕ್ಕೆ ಬರದಲ್ಲ, ನಿನಗೆ ಹೆಂಗೆ ಕೊಡಕ್ಕಂದ ನಾನು.
ಇದಕ್ಕೆ ಎಷ್ಟು ಆಯ್ತು?
ಅದಕ್ಕೆ ಅದು ಎಷ್ಟು ಹನ್ನೊಂದು ನೂರ ಐವತ್ತು ಇಷ್ಟಿತ್ತು, ಇಷ್ಟು ಸಾವಿರ ಕೊಡ್ತಿಲ್ಲ ಲಾಸ್ಟ್ ಅಷ್ಟಕ್ಕೆ ಅಂತದ.
ಹಾಂ ಹಾಂ
ಅವನಿನ್ನ ಒಂಬೈನೂರಕ್ಕೆ ಬರ್ತದ, ಮತ್ತೆ ತೀರಾ ಆಟೋಮೆಟಿಕ್ ಕೇಳಬಾರ್ದಂದ.
ಏ ಕೇಳ್ಕಪ್ಪ ಅದಕ್ಕೆ ಈಗ ಅವ್ನು ಮುಂದೆ ಮಾಡ್ದಂಗೆ ದೇವ್ರ ಮುಂದೆ ಮಾಡ್ದಂಗೆ ಆಗಲ್ಲ.
ಹಂಗಂತಿ ಹೆಂಗ ಬಾ ಬಂತಲ್ಲ ತಗ, ಕೊಡೋದು ಕೊಟ್ಬಿಟ್ರೆ ಆಗೋತಲ್ಲ. ಕರೆಂಟ್ ಆರೂವರೆಗೆ ಇವಾಗ ಹೋಗ್ಯಾವ, ಅಲ್ಲೇ ಕತ್ಲಾಗ್ಬಿಡತ್ತೆ. ಟೈಮು ಅರ್ಧ ಗಂಟೆ ಹೆಚ್ಚಿಗೆ ಕೊಟ್ಟಾನ, ಯಾಕಂದ್ರೆ ಮಧ್ಯಾಹ್ನ ಅರ್ಧ ಗಂಟೆ ತೆಗೆದು ಕರೆಂಟ್, ಅದಕ್ಕೋಸ್ಕರ ಅಲ್ಲೇ ಟೈಮ್ ಆಗ್ಬಿಡತ್ತೆ. ಕಾರ್ತಿಕ್ ಬೇರೆ ಐತಿ ಇವತ್ತು, ಹೋಗ್ಬೇಕು. ಬಾಯ್ ಬಾಯ್ ಬಾಯ್, ಇನ್ನು ಸ್ನಾನ ಮಾಡ್ಬೇಕು.